Devanahalli ಸರ್ಕಾರಿ ಶಾಲೆಗೆ 100 ವರ್ಷಗಳ ಸಂಭ್ರಮ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ಇರುವ ಸರ್ಕಾರಿ ಪಾಠಶಾಲೆ ಕೊರಚರಪಾಳ್ಯ ಶಾಲೆಗೆ 100 ವರ್ಷಗಳ ಶತಮಾನೋತ್ಸವ ವರ್ಷ ಸಮಾರಂಭ ಅದ್ದೂರಿಯಾಗಿ ಜರುಗಿದೆ. ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಕಾರ್ಯಕ್ರಮ ಸಂಭ್ರಮದಿಂದ ನಡೆದಿದ್ದು, ಸಚಿವ ಕೆಎಚ್ ಮುನಿಯಪ್ಪ ಭಾಗಿಯಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಭಾಗವಹಿಸಿ ಸರ್ಕಾರಿ ಶಾಲೆ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದಕ್ಕೆ ತುಂಬಾ ಸಂತೋಷವಾಗ್ತಾ ಇದೆ. ದೇಶದ ಇತಿಹಾಸದಲ್ಲಿ ಪ್ರಮುಖ ಸ್ಥಾನದಲ್ಲಿ ಇರುವವರು ಬಹುತೇಕ ಸರ್ಕಾರಿ ಶಾಲೆಯಲ್ಲಿ ಓದಿದವರೇ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಹೆಚ್ಚು ಒತ್ತು ಕೊಡಬೇಕು. ನನ್ನ ತಂದೆಯವರು ಕೂಡ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡಿದವರು. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರುವ ವಿದ್ಯಾರ್ಥಿ ಎಂಬ ಹೆಮ್ಮೆ ಇದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯಲ್ಲಿ ಪಾಠ ಪ್ರವಚನ ಮಾಡಿದ ಹಳೆಯ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಗಿದೆ. ಸಮಾರಂಭದಲ್ಲಿ ಹಳೆಯ ವಿದ್ಯಾರ್ಥಿಗಳು ಹಾಡುಗಳು, ಡೈಲಾಗ್ಗಳು ಹೊಡೆದು ಫುಲ್ ಎಂಜಾಯ್ ಮಾಡಿದ್ದಾರೆ.
ಎಲ್ಲರೂ ಕೆಲಸ ಮಾಡಿದ್ದಾರೆ, ಒಂಥರ ಸಂಭ್ರಮದಲ್ಲಿ ಕೆಲಸ ಮಾಡಿದ್ದಾರೆ. ಯಾರು ಅಯ್ಯೋ ನಂಗೇನೋ ಕೆಲಸ ಹೇಳ್ತಾರೆ, ಯಾರು ಖಂಡಿತ ಮಾಡಿಲ್ಲ. ಇದು MLA ಅವರು, ಮಾಜಿ MLA ಅವರಿಂದ ಹಿಡಿದು ಅಥವಾ ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ಕೂಡ ಎಲ್ಲ ನಮ್ದು ನಮ್ದು ನಮ್ದು, ನಮ್ ಶಾಲೆ ನಮ್ ಶಾಲೆ, ನಮ್ 100 ವರ್ಷ ಸಂಭ್ರಮ ಅಂತ ಹೇಳಿ ಸುಮಾರು 3 ತಿಂಗಳಿಂದ ಸತತವಾಗಿ ಪ್ರಯತ್ನ ಮಾಡ್ಕೊಂಡಿದ್ದಾರೆ. ಹಳೆ ನೆನಪುಗಳನ್ನ ಮೆಲ್ಕಾಕಿದ್ದಾರೆ. ಇವತ್ತಿನ ದಿನ ನಿಜವಾಗ್ಲೂ ಈ ಹಲವಾರು ವಿದ್ಯಾರ್ಥಿಗಳನ್ನ ನೋಡಿದ್ವಿ. ಅವ್ರವ್ರ ಬ್ಯಾಚ್ ಮಾಡ್ಕೊಂಡು, ಅವ್ರವರೇ ಫೋನ್ ಮಾಡ್ಕೊಂಡು, ಒಂದೊಂದ್ ಬ್ಯಾಚ್ ಅಲ್ಲಿ 20 ಜನ 30 ಜನ ಸೇರ್ಕೊಂಡು ಅವ್ರ ಸಂಭ್ರಮ ಮಾಡ್ಕೊಂಡು ಅವರೆಲ್ಲ ಒಂದೊಂದು ಆನರ್ ಮಾಡ್ಕೊಳ್ತಾ ಇರೋದ್ ನೋಡಿದ್ರೆ ಒಂಥರ ಸಾರ್ಥಕ ಅಂತ ಅನ್ಸುತ್ತೆ. ಯಾರು ಓಡಾಡ್ತಾ ಇದ್ವಿ ಅವ್ರಿಗೆಲ್ಲ ಸಾರ್ಥಕ ಅಂತ ಅನ್ಸುತ್ತೆ. ಒಂದ್ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹಲವಾರು ಅಡಚಣೆಗಳಿರ್ತವೆ, ತೊಂದರೆ ಇರ್ತವೆ, ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಾಗ್ತದೆ. ಎಲ್ಲದರ ಮಧ್ಯೆ ಒಂದು ಕಾರ್ಯಕ್ರಮ ತುಂಬಾ ಅತ್ಯಂತ ಯಶಸ್ವಿಯಾಗಿದೆ. ಎಲ್ಲರೂ ಕೂಡ ಕೈ ಜೋಡಿಸಿದ್ರಿಂದ ಇದೊಂದು ಕಾರ್ಯಕ್ರಮ ಅಭೂತಪೂರ್ವ ಮತ್ತೆ ಯಾವಾಗ್ಲೂ ಇತಿಹಾಸದಲ್ಲಿ ಉಳಿತಕ್ಕಂತ ಒಂದು ಕಾರ್ಯಕ್ರಮ. ನಮ್ಮ ಶಾಲೆ ಕೊರಚರಪಾಳ್ಯ ಶಾಲೆ, ನಮ್ಮ ಶಾಲೆ ನಮ್ಮ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಹೆಮ್ಮೆಯ ಶಾಲೆ ನಮ್ಮ ಶಾಲೆ ಕೊರಚರಪಾಳ್ಯ ಶಾಲೆ.
ಸರ್, ಎಲ್ಲ ಸಂಘಟಕರು ಸೇರಿದ್ರಿ, ಏನಾದ್ರು ಖುಷಿ ವಿಚಾರಗಳು ಹಂಚ್ಕೊಳೋದಾಯ್ತಾ ಸರ್?
ನಿಜ ಅಂದ್ರೆ ಬನ್ನಿ ಹಂಚ್ಕೊಂಡಿದ್ದೀವಿ ನೋಡಿ. ಈಗ ಒಂದು ವಿದ್ಯಾರ್ಥಿಗಳು ಎಲ್ಲ ಒಂದ್ ಬ್ಯಾಚ್ ಮಾಡ್ಕೊಂಡು ಅವ್ರ ಮಕ್ಕಳಿಗೆಲ್ಲ ID card ಕೊಟ್ರು. ID card ಎಲ್ಲ ಹಾಕೊಂಡು ಅವ್ರವ್ರ ಫೋಟೋ ಹಾಕೊಂಡು ID card ಒಂದು, ಯಾಕಂದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಒಂದು ID card ಇರ್ತವೆ, ಗೌರ್ಮೆಂಟ್ ಶಾಲೆಯಲ್ಲಿ ID cards ಇರಲ್ಲ, ಮಕ್ಕಳೇ ಕೊಡುವಂತದ್ದು. ನಾವು ಎಲ್ಲ ಒಂದು ಬ್ಯಾಚ್, ಅದು ಎಷ್ಟು ಚೆನ್ನಾಗಿರುತ್ತೆ. ಮತ್ತೆ ನಮ್ಮ ಬೈಯಪ್ಪ ಅಧ್ಯಕ್ಷರು ಎಲ್ಲರಿಗೂ ಟ್ರ್ಯಾಕ್ ಶೂಟ್ ಅನ್ನ ಕೊಡ್ಸಿದ್ದಾರೆ. ಆ ಮಕ್ಕಳೆಲ್ಲ ಒಂದೇ ಒಂದೇ ತರ ಟ್ರ್ಯಾಕ್ ಶೂಟ್ ಹಾಕೊಂಡು ಓಡಾಡ್ತಾ ಇದ್ರೆ ಅದೊಂದು ಅದ್ವಿತೀಯ. ಮತ್ತೆ ನಮ್ಮಲ್ಲಿ ಈಗ ಏನ್ ಮಾಡಿದೀವಿ, ಪ್ರತಿಯೊಬ್ಬ ವಿದ್ಯಾರ್ಥಿನೂ 501 ರೂಪಾಯಿ ಕೊಟ್ಟು ಮೆಂಬರ್ ಆಗ್ಬೇಕು ಅಂತ ಮಾಡಿದೀವಿ. ಆ 501 ರೂಪಾಯಿಯನ್ನ ನಾವು ಈ ಫಂಕ್ಷನ್ಗೆ ಯಾವುದೇ ರೀತಿ ಉಪಯೋಗಿಸ್ತಾ ಇಲ್ಲ. ಅದನ್ನ ಒಂದು ಫಂಡ್ ಅನ್ನ ಮಾಡಿ ಶಾಲೆಯ ಮಕ್ಕಳ ಅಭಿವೃದ್ಧಿಗೆ, ಅವ್ರು ಏನೋ ಒಂದು ತೊಂದರೆ ಆಗ್ಬೋದು ಅಂತ ಟೈಮಲ್ಲಿ, ಮತ್ತೆ ಅವ್ರಿಗೆ ಉತ್ತೇಜನ ಕೊಡ್ತಕ್ಕಂಥದ್ದು ಅಂತ ಟೈಮಲ್ಲಿ, ಇಂಥ ಹಲವು 10 ಕಾರ್ಯಕ್ರಮಗಳನ್ನ ರೂಪಣೆ ಮಾಡೋದಕ್ಕೆ ಆ ಫಂಡ್ ಅನ್ನ ರಿಸರ್ವ್ ಮಾಡ್ತಾ ಇದೀವಿ. ಅದು ಒಂದು ಖುಷಿ.
ಸರ್, ಕೊನೆ ಕೊನೆ ಪ್ರಶ್ನೆ. ಈ ಸರ್ಕಾರಿ ಶಾಲೆ ಅಂದ್ರೆ ಎಲ್ಲೋ ಒಂದ್ ಕಡೆ ಹಳ್ಳಿ ಸರ್ಕಾರಿ ಶಾಲೆನಾ ಅನ್ನೋ ಮಟ್ಟದಲ್ಲಿದೆ. ಆದ್ರೆ ಅಂತ ಸರ್ಕಾರಿ ಶಾಲೆನ ಈ ಉತ್ತುಂಗಕ್ಕೇರಿಸಿ ಈ ರೀತಿ ಮಾಡ್ತಾ ಇದ್ರ, ಇದು ಮುಂದೆ ಬರ್ತಕ್ಕಂಥ ಯುವಕರಿಗೆ, ಈ ಮೂಲಕ ವಿದ್ಯಾರ್ಥಿಗಳಿಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಅದೇ ತಾವ್ ಹೇಳೋದು ಅಕ್ಷರಶಃ ನಿಜ. ಸರ್ಕಾರಿ ಶಾಲೆ ಅಂದ್ರೆ ಎಲ್ಲೋ ಒಂದು ಹೆಂಚಿನ ಮನೆ, ಬಿದ್ದೋಗ್ತಾ ಇರ್ತಕ್ಕಂತ ಒಂದು ಕಟ್ಟಡ, ಕೆಳಗಡೆ ಕುತ್ಕೊಳ್ಳೋಕೆ ಸ್ಲೇಟ್ ಇಲ್ಲ, ಬಳಪ ಇಲ್ಲ, ಈ ತರದ್ದು ನಾವು ನಮ್ಮ ಕಣ್ಮುಂದೆ ಹಲವಾರು ಕಣ್ಮುಂದೆ ಬರ್ತವೆ, ಇಲ್ಲ ಅಂತಲ್ಲ. ಆದ್ರೆ ಈ ಶಾಲೆ ನೋಡಿದಾಗ ಯಾರು ಕೂಡ ಸರ್ಕಾರಿ ಶಾಲೆನೇ ಅನ್ನೋದಿಲ್ಲ. ಇದು ಯಾವ್ದೋ ಒಂದು IT BT office ಇದ್ದಂಗಿದೆ. ಒಂದು ಒಳ್ಳೆ ಹೈಟೆಕ್ ಗೌರವ ಇದು ಪ್ರೈವೇಟ್ ಶಾಲೆ ಹೆಂಗೆ ಕಾನ್ವೆಂಟ್ಸ್ ಇರ್ತವೆ ಆ ತರ ಇದೆ. ಇಂಗ್ಲಿಷ್ ಮೀಡಿಯಂ ಕೂಡ ಇದೆ. ಇಲ್ಲಿ ಬಹಳ ವಿಶೇಷ ಅಂದ್ರೆ ಆಲ್ಮೋಸ್ಟ್ 350 ಮಕ್ಕಳಿದ್ದಾರೆ. 150-200 ಮಕ್ಕಳನ್ನ ಶಾಲೆಗೆ ಸೇರ್ಸ್ಲಿಕ್ಕಾಗದೆ ವಾಪಸ್ ಕಳಿಸ್ತಾ ಇದಾರೆ, ಕೊಠಡಿಗಳಿಲ್ಲ. ಈಗ ಬೇರೆ ಶಾಲೆಯಲ್ಲಿ ಏಕೋಪಾಧ್ಯಾಯ ಮುಖ್ಯೋಪಾಧ್ಯಾಯ ಅಂದ್ರೆ 6 ಜನ, 8 ಜನ, 10 ಜನ ಮಕ್ಕಳಿದ್ದು ಶಾಲೆ ಮುಚ್ಚೋ ಪರಿಸ್ಥಿತಿ ಬಂದಿದೆ. ಇಲ್ಲಿ 350 ಜನದ ಮಕ್ಕಳಲ್ಲಿ ಇನ್ನ 400 ಜನ, 500 ಜನ ಸೇರ್ಸೋಷ್ಟು ಕೆಪಾಸಿಟಿ ಇದ್ರು ಕೂಡ ಇಲ್ಲಿ ಇಲ್ಲ. ಅಂತ ಒಳ್ಳೆ ಟೀಚರ್ಸ್ ಕೂಡ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಳ್ಳೆ ಫ್ಯಾಕಲ್ಟಿ ಇದೆ, ಒಳ್ಳೆ ಅಡಿಗೆ ಮಾಡೋರು ಇದ್ದಾರೆ.